ಸ್ನೇಹಿತರೆ, ಇದು 4ನೇ ತರಗತಿ ಕನ್ನಡ ಪುಸ್ತಕದಲ್ಲಿ ಬರುವಂತಹ ಪ್ರಮುಖವಾದಂಥ ಪದಗಳ ಅರ್ಥ ಆಗಿರ್ತದೆ. ಕಾಪಾಡು ಅಂದರೆ ರಕ್ಷಿಸು ಅಥವಾ ಪೋಷಿಸು. ದುಡಿ, ಕೆಲಸ ಮಾಡು, ಶ್ರಮ ಪಡು. ಬೇಡು, ಕೇಳು ಅಥವಾ ಯಾಚಿಸು. ಮಡಿ, ಸಾವು ಅಥವಾ ಮರಣ ಒಂದು. ಶ್ರೇಯಸ್ಸು, ಏಳಿಗೆ ಅಥವಾ ಅಭಿವೃದ್ಧಿ. ಹೋರಾಡು, ಸೆಣಸು, ಹೋರಾಟ ಮಾಡು. ಅಪ್ಪುಗೆ, ಆಲಿಂಗನ. ಕಲಿ, ವೀರ, ಶೂರ. ಸವಿ, ರುಚಿ. ಸತ್ಕರಿಸು, ಉಪಚರಿಸು ಅಂತ ಅರ್ಥ ಆಗುತ್ತೆ. ವಾದ, ಚರ್ಚೆ ಮಾಡು. ಪೇಚಾಡು, ಪರದಾಡು. ಅಪ್ಪಣೆ, ಒಪ್ಪಿಗೆ ಕೊಡು. ಪಂಡಿತ, ವಿದ್ವಾಂಸ. ಪೀಠ, ಆಸನ, ಗದ್ದುಗೆ. ಪ್ರಣಾಮ, ನಮಸ್ಕಾರ ಅಥವಾ ವಂದನೆ. ನಮ್ರತೆ, ವಿನಯದಿಂದ ಕೂಡಿದ. ಗದ್ದಿಗೆ, ಪೀಠ. ಪ್ರಾರಂಭ, ಮೊದಲು ಅಥವಾ ಆರಂಭ. ಅಂತಿಮ, ಕೊನೆ. ಶಾಶ್ವತ, ನಾಶ ಹೊಂದಿದ. ಸ್ವಾಭಿಮಾನ, ಆತ್ಮಗೌರವ, ತನ್ನ ಬಗೆಗೆ ಇರುವ ಅಭಿಮಾನ. ಉದ್ಯೋಗ, ವೃತ್ತಿ. ಉನ್ನತಿ, ಹಿರಿಮೆ ಅಥವಾ ಏಳಿಗೆ. ಎದೆಗುಂದದೆ, ಭಯವಿಲ್ಲದೆ, ಅಂಜದೆ, ಅಳುಕಿಲ್ಲದೆ, ತಳಮಳಗೊಳ್ಳದೆ. ನಿರ್ಧಾರ, ನಿಶ್ಚಯ, ತೀರ್ಮಾನ. ಹೊಂಗನಸು, ಸುಂದರ ಸ್ವಪ್ನ, ಹಿತಕರವಾದ ಕನಸು. ಚಾಣಾಕ್ಷ, ಸೂಕ್ಷ್ಮ ದೃಷ್ಟಿಯುಳ್ಳವನು, ವ್ಯವಹಾರ ಚತುರ. ಪಣ, ಪ್ರತಿಜ್ಞೆ. ಪತಾಕೆ, ಧ್ವಜ ಅಥವಾ ಬಾವುಟ. ಸೊ ಇದನ್ನ ಎಕ್ಸಾಮಲ್ಲಿ ಕೇಳಿದ್ದಾರೆ. ಪರಕೀಯ, ಬೇರೆಯ ಅಥವಾ ಅನ್ಯ. ಗುಲಾಮಗಿರಿ, ಅಡಿಯಾಳುತನ, ದಾಸ್ಯ, ಪರಾಧೀನತೆ. ವೈಭವ, ಆಡಂಬರ ಆಗುತ್ತೆ. ಸೊ ನಂತರ ಮುಕುಟ, ಕಿರೀಟ. ಅಭ್ಯುದಯ, ಅಭಿವೃದ್ಧಿ. ಕಡಲು, ಸಮುದ್ರ. ಅಡ್ಡ, ತಡೆ. ಬೆಳಗು, ಪ್ರಕಾಶಿಸು. ಕವಿಯಿತು, ಆವರಿಸು. ನೆಲ, ಭೂಮಿ. ಜಗ, ಲೋಕ. ಸುರಿ, ಕೆಳಕ್ಕೆ ಬೀಳು, ಧಾರೆಯಾಗಿ ಬೀಳು. ತಣಿದು, ತಂಪಾಗಿ. ಧನ್ಯವಾದ, ಕೃತಜ್ಞತೆ ಅರ್ಪಿಸುವುದು. ಚರ್ಚಿಸು, ವಾದ ಮಾಡು ಅಥವಾ ಚರ್ಚೆ ಮಾಡು. ವಿಸ್ತಾರ, ವಿಶಾಲವಾಗಿ. ಪ್ರಕೃತಿ, ನಿಸರ್ಗ. ವಿಧಾನ, ರೀತಿ, ಮಾರ್ಗ. ಹೆಕ್ಕು, ಆರಿಸು. ಬಹುಶಃ, ಬಹುತೇಕ ಅಥವಾ ಬಹಳ ಮಟ್ಟಿಗೆ. ಹಬ್ಬು, ಹರಡು ಅಥವಾ ವ್ಯಾಪಿಸು. ತೋಡು, ಕಾಲುವೆ. ವೆರಿ ಇಂಪಾರ್ಟೆಂಟ್, ಇದು ಕೇಳೋರೆ. ಅದೇ ರೀತಿ ಸಂಸಾರ, ಪರಿವಾರ, ಕುಟುಂಬ. ವರ, ಮದುವೆಯಾಗುವ ಹುಡುಗ, ಮದುಮಗ. ಜಗತ್ತು, ಲೋಕ, ವಿಶ್ವ. ತಕ್ಕ, ಯೋಗ್ಯವಾದ, ಸಮರ್ಥ. ಸೂರ್ಯ, ರವಿ. ಬೆಟ್ಟ, ಪರ್ವತ ಅಥವಾ ಗಿರಿ. ಸಂಭ್ರಮ, ಉತ್ಸಾಹ, ಸಡಗರ. ವಿಚಾರ, ವಿಷಯ ಅಥವಾ ಸಂಗತಿ. ಬಹಳ, ಹೆಚ್ಚು, ಅಧಿಕ. ಮದುವೆ, ಲಗ್ನ, ವಿವಾಹ ಅಥವಾ ಕಲ್ಯಾಣ. ಪಲ್ಲಕ್ಕಿ, ಮೇನೆ, ಡೋಲಿ.
ಅದೇ ರೀತಿ ಉದರು, ಕೆಳಗೆ ಬೀಳು. ಕುಕ್ಕಿ, ಬಿದುರಿನ ಬುಟ್ಟಿ. ಸಮಾಚಾರ, ವಿಷಯದ ಸಂಗತಿ ಅಥವಾ ವಿಷಯ ಅಥವಾ ಸಂಗತಿ. ಸ್ತಬ್ಧ ಚಿತ್ರ, ನಿಶ್ಚಲವಾದ ಚಿತ್ರ ಅಥವಾ ಆಕೃತಿ. ತಂಡ, ಗುಂಪು, ಸಮೂಹ. ಧ್ವನಿ, ದನಿ, ಸ್ವರ. ಸುಮಧುರ, ಇಂಪಾದ. ಉದ್ಯಾನವನ, ಕೈತೋಟ. ಗರ್ಜನೆ, ಗಟ್ಟಿಯಾಗಿ ಕೂಗು ಅಥವಾ ಆರ್ಭಟಿಸು. ಶೇಂಗಾ, ಕಡಲೆಕಾಯಿ, ನೆಲಗಡಲೆ. ಸಂಭ್ರಮ, ಸಡಗರ, ಉತ್ಸಾಹ. ಕಾರ್ಯ, ಕೆಲಸ ಅಥವಾ ಕಾಯಕ. ಸಿಂಗರಿಸು, ಅಲಂಕರಿಸು, ಅಲಂಕಾರ ಮಾಡು. ನಿರೂಪಣೆ, ವಿವರಿಸು. ಗಣ್ಯ, ಮನ್ನಣೆಗೆ ತಕ್ಕ, ಪ್ರಮುಖ. ಘೋಷಣೆ, ರಕ್ಷಣೆ, ಪಾಲನೆ. ಸರಿ, ಪೋಷಣೆ. ಪೋಷಣೆ ಅಂದರೆ ರಕ್ಷಣೆ ಅಥವಾ ಪಾಲನೆ. ನಿದರ್ಶನ, ಉದಾಹರಣೆ, ದೃಷ್ಟಾಂತ. ಸಂದರ್ಭ, ಸಮಯ, ವೇಳೆ, ಕಾಲ ಆಗುತ್ತೆ. ಮುತ್ತಿಗೆ, ಎರಗು, ಆಕ್ರಮಿಸು. ಪಿಸುಗುಟ್ಟು, ಮೆಲ್ಲನೆ ಮಾತು. ಶತ್ರು, ಹಗೆ, ವೈರಿ. ಹವಣಿಸು, ಅಣಿಯಾಗು, ಸಿದ್ಧವಾಗು. ದಂಡು, ಸೈನ್ಯ, ಗುಂಪು, ಪಡೆ, ಸಮೂಹ. ಸೊ ಇದು ಸಮಾನಾರ್ಥಕ ಅರ್ಥನೂ ಸಹ ಇದು ಆಗುತ್ತೆ. ಪಾಲಿಸು, ಅನುಸರಿಸು, ಆಚರಿಸು. ಉತ್ಸಾಹ, ಹುರುಪು, ಆಸಕ್ತಿ. ವಂದನೆ, ನಮಸ್ಕಾರ, ನಮನ. ಮುಕ್ತಾಯ, ಕೊನೆ, ಅಂತ್ಯ. ಸಹಕಾರ, ಸಹಾಯ, ನೆರವು. ಇಕ್ಕು, ಇರಿಸು, ಬಡಿಸು, ನೀಡು. ನನ್ನಿ, ನಿಜ ಅಥವಾ ದಿಟ. ಇದು ವೆರಿ ಇಂಪಾರ್ಟೆಂಟ್ ಇದು. ಇದನ್ನು ಎಕ್ಸಾಮಲ್ಲಿ ಕೇಳಿದ್ದಾರೆ. ಭಿನ್ನಾಣ, ಬೆಡಗು, ವಯ್ಯಾರ. ಅಗ್ನಿ, ಬೆಂಕಿ. ಕುಲಗೋತ್ರ, ವಂಶ ಅಥವಾ ಜಾತಿ. ಆಪತ್ತು, ಅಪಾಯ, ತೊಂದರೆ. ಬಗೆ, ರೀತಿ, ವಿಧ, ತಿಳಿ, ಅರಿ ಅಂತ ಆಗುತ್ತೆ. ನೋಡಿ ಸ್ನೇಹಿತರೆ, ಮುಂದೆ ಭೇದಿಸು. ಭೇದಿಸು ಅಂದ್ರೆ ಒಡೆ, ಮುರಿ ಅಥವಾ ಸೀಳು. ಆಶೀರ್ವದಿಸು, ಅರಸು. ಶಂಕೆ, ಸಂದೇಹ, ಸಂಶಯ. ವಿಖ್ಯಾತ, ಪ್ರಸಿದ್ಧವಾದ. ಯುದ್ಧ, ಕದನ, ಸಮರ, ಸಂಗ್ರಾಮ. ಇದು ಸಮಾನಾರ್ಥಕ ಪದ ಆಗುತ್ತೆ. ಎರಗು, ನಮಸ್ಕಾರ ಮಾಡು, ನಮಸ್ಕರಿಸು. ದಿಗ್ಭ್ರಾಂತ, ಗಾಬರಿಗೊಳ್ಳು, ಕಸಿವಿಸಿಯಾಗು. ಸೂರ್ಯ, ನೇಸರ, ರವಿ. ಸೇನೆ, ದಂಡು, ಸೈನ್ಯ. ಯಮಪುರ, ಯಮನಲೋಕ, ಮೃತ್ಯುಲೋಕ. ಮರಣ, ಜೀವ ಹೋಗುವಿಕೆ, ಸಾವು. ಘನಘೋರ, ಉಗ್ರವಾದ, ಭಯಂಕರವಾದ. ಚಿಂತಾಕ್ರಾಂತ, ಚಿಂತೆಗೆ ಒಳಗಾದ. ಸಂಹರಿಸು, ನಾಶಗೊಳಿಸು, ಕೊಲ್ಲು, ನಿರ್ನಾಮ ಮಾಡು. ಪ್ರಶಂಸೆ, ಹೊಗಳಿಕೆ, ಸ್ತುತಿ. ಇದನ್ನ ಎಕ್ಸಾಮಲ್ಲಿ ಕೇಳಿದ್ದಾರೆ. ಪರಾಕ್ರಮ, ಕಲಿತನ, ಶೌರ್ಯ. ಸಹಮತ, ಒಮ್ಮತ. ನಂದನ, ಮಗ, ಪುತ್ರ, ಕಂದ. ದಯೆ, ಕರುಣೆ, ಅನುಕಂಪ. ಮಂಗಳ, ಶುಭ.
ವದನ, ವದನ ಅಂದ್ರೆ ಮುಖ, ಮೋರು, ಎಕ್ಸಾಮಲ್ಲಿ ಕೇಳಿದ್ದಾರೆ. ಖಿನ್ನ, ದುಃಖಿತನಾದ, ನೊಂದ. ಪರಿಣಿತ, ಚತುರ, ನಿಪುಣ. ಹೇಡಿ, ಅಂಜುಬುರುಕ. ತಂತ್ರ, ಉಪಾಯ. ರಾಜೋಚಿತ, ಅರಸನಿಗೆ ಉಚಿತವಾದ, ರಾಜಯೋಗ್ಯವಾದ. ಧಿಕ್ಕಾರ, ನಿಂದೆ, ತಿರಸ್ಕಾರ. ಸಾಮರ್ಥ್ಯ, ದಕ್ಷತೆ, ಯೋಗ್ಯತೆ, ಬಲ ಮತ್ತು ಶಕ್ತಿಯಾಗುತ್ತೆ. ಅಪ್ರತಿಮ, ಅಸಾಮಾನ್ಯವಾದ. ಗರ್ಭ, ಬಸಿರು. ಹಿಂಬಾಲಿಸು, ಹಿಂದೆ ಬರು, ಅನುಸರಿಸು. ನಂತರ ಫೀಲ್ಡ್ ಮಾರ್ಷಲ್. ಫೀಲ್ಡ್ ಮಾರ್ಷಲ್ ಅಂದರೆ ಭೂಸೇನೆಯಲ್ಲಿ ವಿಶೇಷ ಪರಿಣಿತಿಯನ್ನು ಪಡೆದವರಿಗೆ ಕೊಡುವಂಥ ಅತ್ಯುನ್ನತ ಪದವಿಯಾಗಿರ್ತದೆ. ಮಹಾದಂಡನಾಯಕರು, ಸೇನಾ ವರಿಷ್ಠ, ಸೈನ್ಯದ ಅತಿ ಹಿರಿಯ ಅಧಿಕಾರಿ. ಮಾರ್ಷಲ್ ಅಂದರೆ ಪರಿಣಿತ, ನೇತೃತ್ವ, ಮುಂದಾಳತ್ವ, ಹಿರಿತನ. ಲೇಸು, ಒಪ್ಪಿತ, ಒಳ್ಳೆಯದು. ಸಜ್ಜನಿಕೆ, ಒಳ್ಳೆಯತನ. ಸ್ಮೃತಿ ಪಟಲ ಅಂದರೆ ನೆನಪಿನ ಸಂಗ್ರಹ. ಆದ್ಯ, ಮೊದಲ ಕರ್ತವ್ಯ. ಕಲಿ, ವೀರ, ಇದನ್ನ ಎಕ್ಸಾಮಲ್ಲಿ ಕೇಳಿದ್ದಾರೆ. ಮುಂಚೂಣಿ, ಮೊದಲನೆಯ ಸಾಲಿನ. ಅಪ್ರತಿಮ, ಹೋಲಿಕೆ ಇಲ್ಲದ, ಸಾಟಿ ಇಲ್ಲದ. ರಕ್ತಗತ, ಹುಟ್ಟಿನೊಡನೆ ಸ್ವಭಾವಕ್ಕೆ ಅಂಟಿಕೊಂಡ. ಅಹೋರಾತ್ರಿ, ರಾತ್ರಿ ಪೂರ್ತಿ, ಇಡೀ ರಾತ್ರಿ. ಕ್ರೋಧ, ಕೋಪ, ಸಿಟ್ಟು. ಅಚಲವಾದ, ಸ್ಥಿರವಾದ ಅಥವಾ ಬದಲಾಗದ. ಎರಗು, ಮೇಲೆ ಬೀಳು. ಕಕ್ಕಾಬಿಕ್ಕಿ, ದಿಕ್ಕು ತೋಚದಂತಾಗು. ಸಹಚರರು, ಜೊತೆಗಾರರು. ಖಜಾನೆ, ಹಣವನ್ನು ಸಂಗ್ರಹಿಸುವ ಪೆಟ್ಟಿಗೆ ಅಥವಾ ತಿಜೋರಿ. ಸಿಂಹ ಸ್ವಪ್ನ, ಕನಸಿನಲ್ಲೂ ಎದುರಿಸುವವನು. ಚಳ್ಳೆಹಣ್ಣು ತಿನಿಸು, ಮೋಸಗೊಳಿಸು. ಇದು ನುಡಿಗಟ್ಟುಗಳಿಗೆ ಬರ್ತದೆ. ಅದೇ ರೀತಿ ನುಣಿಚುಕೋ, ತಪ್ಪಿಸಿಕೋ. ನಿಪುಣ, ಪರಿಣಿತಿ. ವಧಸ್ಥಾನ, ಕೊಲ್ಲುವ ಸ್ಥಳ. ಬೊಡ್ಡೆ, ಮರದ ಕಾಂಡ ಅಥವಾ ಭಾಗ. ಅನುದಿನ, ದಿನನಿತ್ಯ. ಕರಿದು, ಕಪ್ಪಾದ ಬಣ್ಣ. ತರತರ, ವಿಧ ವಿಧವಾದ. ಕಡಲುಕ್ಕುವ, ಸಮುದ್ರ ಉಕ್ಕಿದಂತೆ. ಮನ, ಮನಸ್ಸು. ಹಾಳು ಕೊಂಪೆ, ನಾಶ ಹೊಂದಿದ ಊರು. ನಂತರ ಇನ್ನೊಂದು ವೆರಿ ಇಂಪಾರ್ಟೆಂಟ್, ಎಲ್ಲ ಹಲವಾರು ಎಕ್ಸಾಮಲ್ಲಿ ಕೇಳಿದ್ದಾರೆ. ಅರಿವೆ, ಬಟ್ಟೆ. ಗಳಿಕೆ, ಸಂಪಾದನೆ. ಗೃಹ, ಮನೆ. ಘನತೆ, ಶ್ರೇಷ್ಠತೆ. ತೈಲ, ಎಣ್ಣೆ. ಬೆಸೆ, ಒಂದಾಗುವುದು. ಮೊಳಕೆ, ಕುಡಿ. ಪಗಡೆ, ಒಂದು ಬಗೆಯ ಆಟ. ಪಾಯ, ಬುನಾದಿ. ಹಣತೆ, ದೀಪ. ಅರಿವು, ತಿಳುವಳಿಕೆ, ಜ್ಞಾನ. ಒಲಿಸು, ಮನವೊಪ್ಪಿಸು. ಗರ್ವ, ಸೊಕ್ಕು, ಅಹಂಕಾರ. ದ್ರವ್ಯ, ಐಶ್ವರ್ಯ, ಸಂಪತ್ತು. ಪರಿ, ರೀತಿ, ಕ್ರಮ. ಹಳಿ, ನಿಂದಿಸು, ದೂಷಿಸು. ಹಾನಿ, ಕೇಡು, ನಾಶ, ನಷ್ಟ. ಹುಸಿ, ಸುಳ್ಳು, ಅಸತ್ಯ. ಆಸರ, ಆಶ್ರಯ, ನೆಲೆ. ಉಸಿರಬೇಕು, ಹೇಳಬೇಕು. ನೇಸರ ಅಂದರೆ ಸೂರ್ಯ. ಬರ್ರಿ, ಬನ್ನಿರಿ, ಗ್ರಾಮ್ಯ ಮತ್ತು ಗ್ರಾಂಥಿಕ ಭಾಷೆ ಆಗ್ತದೆ. ಸಂಗಡ, ಜೊತೆ. ಹೊಟ್ಟೆಗನ್ನ, ಹಸಿವಿಗೆ ಆಹಾರ. ಕುಣಿಗೋಲು, ಕುಣಿಸುವವನು ಹಿಡಿದುಕೊಳ್ಳುವ ಕೋಲು. ಕೈ ಕಡಗ, ಕೈಗೆ ಹಾಕಿಕೊಳ್ಳುವ ಬಳೆ.
ನಂತರ ಜಾಂಬವಂತನ ಅಂದ್ರೆ ಕರಡಿ. ಕುಟಿಲ ಮೋಸ, ವಂಚನೆ. ಕುಪಿತ ಸಿಟ್ಟಿನಿಂದ ಕೂಡಿದ. ಸಟೆ, ಇದನ್ನ ಹಲವಾರು ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಸಟೆ ಅಂದ್ರೆ ಸುಳ್ಳು. ನಂತರ ಒರತೆ ನೀರು ಜಿನುಗುವ ತಗ್ಗು. ತೆರೆ ರೀತಿ, ನಾವೇ ದೋಣಿ. ನಂತರ ವಿಭು. ವಿಭು ಅಂದ್ರೆ ದೇವರು, ಪರಮಾತ್ಮ, ಒಡೆಯ ಆಗುತ್ತೆ. ಅಣತೆ ದೀಪ. ಅಗಸಿ ಊರಿನ ಪ್ರವೇಶ ದ್ವಾರ, ಊರಿನ ಹೆಬ್ಬಾಗಿಲು, ಅದನ್ನ ಅಗಸಿ ಅಂತ ಕರೀತಾರೆ. ಐತಿ ಇದೆ, ಇರುವುದು, ಇದು ಗ್ರಾಮ್ಯ ಮತ್ತು ಗ್ರಾಂಥಿಕ ಭಾಷೆ ಆಗ್ತದೆ. ಕರಗ ಒಂದು ಉತ್ಸವದ ಹೆಸರು, ತಲೆಯ ಮೇಲೆ ಕಳಸ ಹೊತ್ತುಕೊಂಡು ಕುಣಿಯುವ ಒಂದು ನೃತ್ಯ ಆಗುತ್ತೆ. ಕರುಳಬಳ್ಳಿ ಸಂಬಂಧವನ್ನು ಕುರಿತು ಹೇಳುವಾಗ ಬಳಸುವಂತ ಒಂದು ಪದ ಆಗಿರ್ತದೆ. ಗೂಡಿನ್ಯಾಗ ಗೂಡಿನಲ್ಲಿ, ಕೂಡಿನೊಳಗೆ ಗೂಡಿನೊಳಗೆ. ಜಡಿ ಜಡೆ ಉದ್ದವಾದ ಕೂದಲ ರಾಶಿ. ಜಡಿಮುನಿ ವಿಶೇಷವಾಗಿ ಜಡೆಯನ್ನು ಬೆಳೆಸಿದ ಸನ್ಯಾಸಿ, ಜಡಿಮುನಿ ಅಂದ್ರೆ. ಜೋತ ಬಾವಲಿ ರಾತ್ರಿಯ ಹೊತ್ತು ಸಂಚರಿಸುವ ಮರದ ರೆಂಬೆಗಳಲ್ಲಿ ನೇತಾಡುವ ಹಾರುವ ಒಂದು ಪ್ರಾಣಿ ಆಗಿರ್ತದೆ. ತಪ ತಪಸ್ಸು, ಧ್ಯಾನ. ತಳ ಕೆಳಭಾಗ, ಸಮತಟ್ಟಾದ ಪ್ರದೇಶ. ತೊಗಲು ಗೊಂಬೆ ಆಟ ಚರ್ಮ ಬಳಸಿ ಸಿದ್ಧಪಡಿಸಿದ ಗೊಂಬೆಗಳನ್ನು ಬಳಸಿ ಆಡುವಂತ ಒಂದು ಆಟ. ನಾವೂನು ನಾವು ಸಹ, ನಾವೆಲ್ಲರೂ. ನೆತ್ತಿ ತಲೆಯ ಮಧ್ಯಭಾಗ. ಮ್ಯಾಲ ಮೇಲೆ. ಮೊಳಕೆ ಒಡಿ ಮೊಳಕೆ ಬರುವುದು ಅಥವಾ ಚಿಗುರುವುದು. ಬಲಿತ ಬೆಳೆದ, ಶಕ್ತಿಯುತವಾದ, ಬಲಿಷ್ಠ. ಬಳಗ ಗುಂಪು, ಬಂಧುಗಳ ಸಮೂಹ. ಬಿಳಲ ಬಿಳಲು ಮರದ ಕೊಂಬೆಗಳಿಂದ ನೇತಾಡುವ ಬಿಳಲು. ಭಾಗ ಅಂಶ, ಒಂದು ಪಾಲು. ಭೂತ ಬೇತಾಳ ದೆವ್ವ ಅಥವಾ ಪಿಶಾಚಿ. ವಲಸಿಗ ಒಂದು ಪ್ರದೇಶದಿಂದ ಮತ್ತೊಂದು ಕಡೆಗೆ ಹೋಗಿ ನೆಲೆಸುವುದು. ಶಾಂತ ಚಿತ್ತ ಶಾಂತ ಮನಸ್ಸು, ತೃಪ್ತ ಮನಸ್ಸು. ಅರಸು ಹರಡು, ವಿಸ್ತರಿಸು, ಸರಿ ಅರವು. ಅರವು ಅಂದ್ರೆ ಹರಡು, ವಿಸ್ತರಿಸು, ಕೆದರು. ಅಸರ ಹಸಿರು. ಪದ ಪಾದ ಕಾಲುಗಳು. ಚರಿತೆ ಇತಿಹಾಸ ಆಗುತ್ತೆ. ಸೊಬಗು ಚೆಲುವು, ಅಂದ. ಮೆರೆ ಖ್ಯಾತ ಒಂದು. ವೀರತಾಣ ವೀರರ ಸ್ಥಳ. ಹಿರಿಮೆ ಹೆಚ್ಚುಗಾರಿಕೆ. ಸಿರಿ ಶ್ರೀ ಸಂಪತ್ತು, ಚೆಲುವು. ವೈಭವ ಸಂಪತ್ತು, ಡೌಲು. ನೋಡಿ, ಡೌಲು ಅಂದ್ರೂ ಸಹ ವೈಭವ ಅಥವಾ ಐಶ್ವರ್ಯ ಆಗುತ್ತೆ. ಗರಿಮೆ ಹಿರಿಮೆ. ಘನತೆ ಸರಿ ಪತನ. ಪತನ ಅಂದ್ರೆ ಅವನತಿ ಅಥವಾ ನಾಶ. ಶೀಘ್ರದಲ್ಲಿ ಬೇಗನೆ, ಅಲ್ಪ ಸಮಯದಲ್ಲಿ. ಬೆರಗಾಗು, ವಿಸ್ಮಯ ಪಡು. ಸಿರಿ ಸಂಪದ ಸಂಪತ್ತು. ದ್ರೋಹ ಇದನ್ನ ವಿಶ್ವಾಸಘಾತ ಅಂತನೂ ಸಹ ಕರೀತಾರೆ. ಸೆರೆ ಬಂಧನ. ಅಂತಃಕಲಹ ಒಳಜಗಳ.
ಅದೇ ರೀತಿ ಚಳುವಳಿ ಹೋರಾಟ, ತತ್ವ ಸಿದ್ಧಾಂತ ಸಾರಸತ್ವ, ಅಸಹಕಾರ ಸಹಕರಿಸದೇ ಇರುವುದು, ಮೊಳೆತವು ಚಿಗುರಿದವು, ವಿಶಾಲ ವಿಸ್ತಾರವಾದ, ಉದಯ ಮೂಡು ಹುಟ್ಟು, ಪರಿ ರೀತಿಯಾಗುತ್ತೆ, ಪಂಥ ಮಾರ್ಗ ಅಥವಾ ಸಂಪ್ರದಾನ ಅಥವಾ ಸಂಪ್ರದಾಯ, ಚಿಮ್ಮು ತಳಿ ನೆಗೆ ಬೀಸು, ಪೋಷಿಸು ಕಾಪಾಡು ಮತ್ತೆ ಮೋರೆ. ಇದು ಸ್ನೇಹಿತರೆ 4ನೇ ತರಗತಿ ಪಠ್ಯಪುಸ್ತಕದಲ್ಲಿ ಬರುವಂತ ಪದಗಳ ಅರ್ಥ ಆಗಿರುತ್ತೆ.